ನಮಸ್ಕಾರ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ವಿಡಿಯೋ ಎಲ್ಲರಿಗೆ ಸ್ವಾಗತ. ಮುಂಜಾನೆ ಬೇಗನೆ ಎದ್ದಿನ್ರಿ, ಎಲ್ಲ ಕೆಲಸ ಪಟ ಪಟ ಮುಗಿಸಿ ಆಮೇಲೆ ನೋಡಿರಿ, ಇವತ್ತು ಸ್ನೇಹಂದ ಆ್ಯನ್ಯುವಲ್ ಡೇ ಫಂಕ್ಷನ್ ಐತ್ರಿ. ಹಿಂಗಾಗಿ ನಿಲ್ರಿ ಸಾಡಿಗಳೆಲ್ಲ ಎಲ್ಲ ಪ್ಲ್ಯಾನ್ ಮಾಡ್ಬೇಕಂತಂದು ನೋಡ್ರಿ, ಅಂದ್ರೆ ಪಿನ್ ಮಾಡ್ಬೇಕಂತಂದು ಏನು ಮಾಡೀನಿ ರೀ, ಮಾಡತ್ತೀನಿ ರೀ. ಇದು ಸ್ನೇಹಂದ ಫಸ್ಟ್ನೇ ಡ್ಯಾನ್ಸಿಂದ ಸಾಡಿ ಐತ್ರಿ. ಹಿಂಗಾಗಿ ನಿಲ್ರಿ, ಆಗಲೇ ತೋರ್ಸಿನ ಅದೊಂದು ನಂದು ರೀ. ಆಮೇಲೆ ಇದು ಸ್ನೇಹಂದೈತ್ರಿ. ಈ ಸಾಡಿ ನೋಡಿರಿ, ನನ್ನ ಮದುವೆ ಆಗಿಂದ ಅಕ್ಷತೆ ಸಾಡಿ ಅಂತಂದು ಹೇಳ್ಬೋದು ರೀ. ಅವಾಗಿಂದ ರೀ ಒಮ್ಮೇನು ಉಟ್ಟಿನ ಅಷ್ಟೇ ರೀ, ಆಮೇಲೆ ಉಟ್ಟೇ ಇಲ್ರಿ. ಈಗ ಬ್ಯಾಕ್ ಟು ಅಂತಂದ್ರೆ ರೀ 16 ವರ್ಷ ಕಂಪ್ಲೀಟ್ ಆತ್ರಿ, 17ನೇದು ಸ್ಟಾರ್ಟ್ ಆಗೈತೆ ರೀ. ಅವಾಗಿಂದ ಅದನ್ನ ಉಟ್ಟೇ ಇಲ್ಲ ಆಗೈತೆ ರೀ. ಹೆಂಗೆ ತೆಗೆದಿಟ್ಟಿನ ಹಂಗಾಗೈತೆ ರೀ. ಈಗ ಉಪಯೋಗ ಮಾತ್ರ ಸ್ನೇಹಾಗ ಆಗತೈತೆ ರೀ ಅದು. ಯಾಕಂದ್ರೆ ಅಂದ್ರೆ ಹಂಗೇನು ಭಾಳ ಇದನ್ನೂ ಇಲ್ಲ, ಆದ್ರೂ ಇಲ್ರಿ ಹೆವಿ ಅನ್ಸತ್ತೆ ರೀ ಒಂಚೂರು ಉಟ್ಕೋಬೇಕಾರೆ ರೀ ಅಂತಂದು. ಹಿಂಗಾಗಿ ಎಂದು ಉಟ್ಕೊಲಾಕಿನ್ರಿ ನಾ ಅದು. ಈಗ ಸ್ನೇಹಾಗ ರೆಡ್ ಕಲರ್ ಸಾಡಿನೇ ಬೇಕಾಗಿತ್ತು ರೀ. ಆಕೇನಿಲ್ಲ ರೀ, ನವಶಕ್ತಿ ಸಾಂಗಿಗೆ ಡ್ಯಾನ್ಸ್ ಮಾಡಿಳ್ರಿ. ಆಮೇಲೆ ಕಚ್ಚಿ ಸಾಡಿದು ಐತ್ರಿ ಅದು. ನಾನು ಹಿಂಗಾಗಿ ಈ ಸಾಡಿನ ಬೇಕತ್ತ ಅಂದಿಳ್ರಿ ನಾನು. ಅದನ್ನ ಸಾಡಿ ನೋಡ್ರಿ. ಈಗ ಆಕಿ ಮನೆಗೆ ಬರ್ತೀನಿ ಅಂದಿಳ್ರಿ ರೆಡಿ ಆಗಾಕ. ಸ್ಕೂಲ್ನ್ಯಾಗ ಮೂರು, ಆ್ಯಕ್ಚುಲಿ ಮೂರು ಡ್ಯಾನ್ಸ್ ಮಾಡಿಳ್ರಿ ಆಕಿ. ಫಸ್ಟ್ನೇ ಡ್ಯಾನ್ಸನ ಸಾಡಿದಿತ್ತು ರೀ. ನಾನು ಏನು ಅವ್ರ ಮ್ಯಾಮ್ಗಳೇನು ಹೇಳಿದ್ರ ಮನೆಗೆ ಕಳಿಸ್ರಿ ಮತ್ತು ಇಲ್ಲೇ ರೆಡಿ ಮಾಡಿ ಕಳ್ಸಾಕೆ ಬರುತ್ತೆ ನಾನು ರೀ. ಅವ್ರು ಹ್ಞೂ ಅಂದಿರಿ. ಹಿಂಗಾಗೇನಿಲ್ಲ ರೀ, ಮನೆಗೆ ಬರೋಕಿದ್ದಳಕಿ ಅದಕ್ಕೆ ಪಟ ಪಟ ಎಲ್ಲ ಕೆಲಸ ಮುಗಿಸ್ಕೊಂಡೇನಿಲ್ಲ ರೀ. ಈಗ ಸಾಡಿ ಪಿನಪ್ ಮಾಡತ್ತೀನಿ ನೋಡ್ರಿ ಎಲ್ಲ ರೀ. ನೀರಿಗೆ ಆಮೇಲೆ ಇದನ್ನದು ಎಲ್ಲ ರೀ ಸೈಡ್ ಪಿನ್ ಅದು ಮಾಡಿಟ್ನಂದ್ರೆ ಪಟ್ನ ಆಕತ್ತಂದ. ಅಂದರೂ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟೇನಂದ್ರೂ ನೋಡಿರಿ, ಆಕಿಗೆ ಇದನ್ನ ಆಗತ್ತಂದ್ರೆ ಇಲ್ಲಂದ್ರೂ ಒಂದು 2ರಿಂದ 2.5 ತಾಸು ಆತ್ರಿ ಆಕಿನ ರೆಡಿ ಮಾಡ್ಬೇಕಾರೆ. ಯಾಕಂದ್ರೆ ಹೆಂಗಾತಂದ್ರೆ ರೀ, ಆಕೆ ಹೈಟ್ ಅದಾಳ ಸ್ನೇಹ ರೀ, ಆಮೇಲೆ ಸಾಡಿ ಕಮ್ಮಿ ಬೀಳಾಕತ್ತೆ ಆಕಿಗೆ ರೀ. ಹಿಂಗಾಗಿ ಅದ್ರಾಗ ಕಚ್ಚಿ ಸಾಡಿಗೆ ಅಂದ್ರೆ ಸಾಡಿ ಜಾಸ್ತಿ ಹತ್ತತ್ತೆ ರೀ. ಹಿಂಗಾಗಿ ಕಮ್ಮಿ ಬೀಳಾತೈತ್ರಿ ಅದು. ಇದು ನೋಡಿರಿ, ಎಷ್ಟು ಟ್ರೈ ಮಾಡಿ ಪಿನಪ್ ಮಾಡೀನಿ ರೀ ನಾ ಎಲ್ಲ ಇದನ್ನ ಮಾಡಿ. ಈಗ ನೋಡ್ಬೋದು ಎಷ್ಟು ಮಸ್ತ್ ಆಗೈತೆ ಅನ್ನೋದು ಪಿನಪ್ ರೀ. ಏನು ನಾ ಏನೋ ಸ್ಟ್ರೇಟ್ನರ್ ಅದು ಏನೂ ಯೂಸ್ ಮಾಡಿಲ್ಲ ರೀ, ಡೈರೆಕ್ಟ್ ಕೈಲೇನ ಮಾಡೀನಿ ರೀ. ಆದರೆ ಈ ರೀತಿ ಮಸ್ತ್ ಪ್ಲೇಟ್ಸ್ ಕೂತಾವೆ ನೋಡಿರಿ ಇವೆಲ್ಲ ನೋಡಿರಿ. ಈ ರೀತಿ ಟ್ರೈ ಮಾಡಿ ನೋಡಿ ನಾನು ಅಂದ್ರೆ ಎಲ್ಲಿ ತನಕ ಬರ್ತದೆ ತಂದು ನೋಡ್ಬೋದು ನೀವು ಇಲ್ಲಿ. ಚಂದ ಅನ್ಸಾಕೈತ್ರಿ ಅದು ಇದನ್ನ ಆದ ನಂತರ ನೋಡಿರಿ. ಈಗ ಅದು ಹಾಕ ನೋಡಿರಿ, ಇದು ನನ್ನ ಸಾಡಿದನು ನಾ ಇದನ್ನ ಮಾಡಿ ಇಡಾತೇನೆ ರೀ. ಅಂದ್ರೆ ಹಿಂದಿನ ರೆಡಿಯಾಗಿ ಹೋಗೋಕಿದ್ದೀನಿ ನಾನು ಫಂಕ್ಷನ್ಗೆ. ಅದಕ್ಕಾಗಿ ನನ್ನ ಸಾಡಿನೂ ಇನ್ನು ಅಕ್ಕಿ ಜೋಳನ ತಯಾರು ಮಾಡಿ ಇಟ್ಟಿನಿ ಅಂದ್ರೆ ಆಮೇಲೆ ಗಡಿಬಿಡಿ ಆಗಂಗಿಲ್ಲ ತಂದೇನಿಲ್ಲ ರೀ. ಅದನ್ನು ತಯಾರು ಮಾಡಿ ಇಟ್ಕೊತೇನೆ ನೋಡಿರಿ ಇಲ್ಲಿ, ನೋಡ್ಬೋದು ಇಲ್ಲಿ. ಆಮೇಲೆ ಇವು ನೋಡಿರಿ, ನವಶಕ್ತಿ ಸಾಂಗಿಗೆ ಇವೆಲ್ಲ ಬೇಕಾಗಿದ್ದು ತ್ರಿಶೂಲ, ಆಮೇಲೆ ಇವು ಖಡ್ಗದು ಎಲ್ಲ ಬೇಕಾಗಿದ್ದು ರೀ. ಇದನ್ನೆಲ್ಲ ಅಕ್ಕೆ ರೆಡಿ ಮಾಡ್ಯಾಳ ತಾನ, ಒಬ್ಬಾಕಿನ ಮಾಡ್ಯಾಳ ಮಾತ್ರ ರೀ. ಚಂದ ಮಾಡ್ಯಾಳ ಅಂತಂದು ಅದು.
ಸ್ನೇಹಾಂದ ಆ್ಯನಿವಲ್ ಡೇದು ತಯಾರಿ ನಡೆದತ್ರಿ. ಆಲ್ಮೋಸ್ಟ್ ಅರ್ಧಕ್ಕರ್ಧ ಎಲ್ಲ ತಯಾರಿ ಮಾಡೇನಿ ರೀ. ಸಾಡಿ ಆಮೇಲೆ ಆಕಿದು ಏನೇನೋ ಒಯ್ಯಾಕಿದಾರಲ್ಲ ಅದೆಲ್ಲ ತಯಾರು ಮಾಡೀನಿ ರೀ. ಅದಾದ ನಂತರ ನೋಡಿರಿ, ಆರತಿ ಸೆಟ್ ಹೇಳ್ಯಾರ ಆಕಿಗೆ ರೀ. ಅಂದ್ರೆ ಅದು ನವಶಕ್ತಿ ವೈಭವದೇನೋ ಸಾಂಗ್ ಐತೆ ಸೆಲೆಕ್ಟ್ ಮಾಡ್ಯಾರ್ತಾರೆ ಅವ್ರು. ಹಿಂಗಾಗಿ ಲಾಸ್ಟಕ್ಕೂ ಗೊತ್ತಿಲ್ಲ ಅದು ಅಥವಾ ಫಸ್ಟಕ್ಕೆ ಗೊತ್ತಿಲ್ಲ ರೀ. ಆರತಿ ಮಾಡಿ ಇದನ್ನ ಮಾಡೋದಂತಂದು ಅವ್ರ ಮ್ಯಾಮ್ ಹೇಳಿರತ್ತೆ ರೀ. ನಾನು ಮುಂಜಾನೆ ಹೋಗೋ ಮುಂದೆ ಎಲ್ಲ ತೆಗೆದಿಟ್ಟು ಹೋಗ್ಯಾಳ, ಬರೋ ಮುಂದೆ ತೊಗೊಂಬಾ ಮಮ್ಮಿ ಎಲ್ಲ ಆತಂದು. ಹಿಂಗಾಗಿ ನೋಡಿರಿ, ಇದ್ರೊಳಗೆ ಅರ್ಶಿನ ಆಮೇಲೆ ಕುಂಕುಮ ಕಟ್ಕೊಂಡೇನಿ ರೀ ಎರಡು ತ್ರೋಗ. ಅಂದ್ರೆ ಒಯ್ಯೋ ಮುಂದೆಲ್ಲ ಚೆಲ್ಲಾಡ್ದಂತಂದು ಅದನ್ನ ಕಟ್ಕೊಂಡು ಇಟ್ಕೊಂಡೇನಿ ರೀ. ಆಮೇಲೆ ಬತ್ತಿ ರೀ, ಆರತಿ ಹಚ್ಚಾಕತ್ತಂದು. ಆಮೇಲೆ ಕಳಸ್ಗೆಂಡಿ ರೀ. ಎಲ್ಲ ತಯಾರು ಮಾಡ್ಕೊಂಡೇನಿ ರೀ. ಇನ್ನೇನು ಐತ್ರಿ ಇಲ್ಲ, ಒಂದು ಬ್ಯಾಗ್ನ ತುಂಬ್ಕೊಂಡು ಒಂದೇ ಬಾಕಿ ಐತ್ರಿ. ಬರೋದೆಲ್ಲ ಪಟ ಪಟ ಮಾಡ್ಕೊಂಡು.
ಫೈನಲಿ ಸ್ನೇಹಂದ ಲುಕ್ ನೋಡ್ರಿ ಈ ರೀತಿ ಆಗೈತೆ ರೀ. ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ಮಾತ್ರ ರೀ. ಸಾಡಿ ಅದು ಹೆಂಗಿತ್ತು ಅಂತಂದು. ಈಗ ನೋಡ್ರಿ, ಸ್ಕೂಲಿಗೆ ಹೋಗ್ತಾರೆ. ನೋಡ್ಬೋದು ಎಲ್ಲ ಹುಡುಗಿಯರು ಹೆಂಗೆ ರೆಡಿ ಆಗ್ಯಾರ ಅನ್ನೋದು ರೀ. ಒಂದು ರೀತಿ ಖುಷಿನೂ ಅನ್ಸುತ್ತೆ ರೀ, ಆಮೇಲೆ ಒಂದು ರೀತಿ ಅನ್ಸುತ್ತೆ ರೀ, ಎಷ್ಟು ಬೇಗ ಹೆಣ್ಮಕ್ಳು ಬೆಳೆದು ಬಿಟ್ರಲ್ಲ ಅಂತಂದು ಹಿಂಗೂ ಅನ್ಸುತ್ತೆ ರೀ. ಫಂಕ್ಷನ್ ಸ್ಟಾರ್ಟ್ ಆಗಿತ್ತು ರೀ ನಾ ಹೋಗುಡ್ದ ನಾನು.
ಈಗ ಲೈಟ್ ನೋಡ್ತೀರಿ, ನಿಮ್ಮ ಕೈಯಾಗ ಸೆಲ್ ಫೋನ್ ಅದಾವ, ಟೆಲಿಫೋನು ನೋಡಿರ್ಬೇಕು ನೀವ. ಮೊದಲು ತಂತಿ ಬರ್ತಿತ್ತು, ಟೆಲಿಗ್ರಾಮ್ ಅಂತ ಹೇಳಿ.
ಓಕೆ.
ಫಸ್ಟ್ನೇ ಸಾಂಗ ಸ್ನೇಹಗಳದ್ದು ಐತ್ರಿ. ಹಿಂಗಾಗಿನಿಲ್ರಿ ನವಶಕ್ತಿ ವೈಭವದ ಸಾಂಗ್ ಇತ್ತು ಅದು. ನಾ ಇಲ್ಲಿ ಸಾಂಗ್ ಆ್ಯಡ್ ಮಾಡಿಲ್ಲ ರೀ, ಯಾಕಂದ್ರೆ ಕಾಪಿರೈಟ್ ಬೀಳುತ್ತಪ್ಪ ಅಂತಂದು. ಫಸ್ಟ್ ನಿಂತಾಳೆ ನೋಡ್ರಿ, ಅದು ಸ್ನೇಹ ಆಯ್ತಾಳೆ ರೀ. ಒಂದು ರೀತಿ ಖುಷಿ ಅನಿಸುತ್ತೆ ರೀ, ಆಮೇಲೆ ಒಂದು ರೀತಿ ಇದನ್ನು ಅನಿಸುತ್ತೆ ರೀ. ಯಾಕಂದ್ರೆ ರೀ, ಎಷ್ಟು ಬೇಗ ಹೆಣ್ಮಕ್ಳು ಬೆಳೆದು ಬಿಟ್ರಲ್ಲ. ಪ್ರತಿ ಸರ್ತಿ ಸ್ನೇಹದ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ ಬರ್ಬೇಕಾರೆ ಅಥವಾ ಏನಾರು ಮತ್ತೇನಾರ ಕಾರ್ಯಕ್ರಮ ಸ್ಕೂಲಿಗೆ ಬರ್ಬೇಕಾರೆ ರೀ, ಒಂದು ರೀತಿ ಪ್ರೌಡ್ ಫೀಲು ಆಕತ್ರಿ, ಇಲ್ಲ ಅನ್ನಂಗಿಲ್ಲ. ಆದ್ರೂ ಇಲ್ರಿ, ಒಂದು ರೀತಿ ಏನು ಆಕತ್ರಿ, ಎಷ್ಟು ದೌಡನ ಹೆಣ್ಮಕ್ಳು ಬೆಳೆದು ಬಿಡ್ತಾರಲ್ಲಪ್ಪ ಅಂತಂದು ಹಿಂಗೂ ಅನ್ಸುತ್ತೆ ರೀ ನನಗೆ. ಹಿಂಗಾಗಿ ಚಲೋ ಅನ್ಸುತ್ತೆ ರೀ, ಇಲ್ಲ ಅನ್ನಂಗಿಲ್ಲ. ಆಕೆ ಎಲ್ಲಾದ್ರಾಗೂ ಚಲೋನ ಇದನ್ನ ಮಾಡ್ತಾಳೆ ರೀ, ಪಾರ್ಟಿಸಿಪೇಟ್ ಮಾಡ್ತಾಳೆ. ಯಾಕಂದ್ರೆ ಸಿಲೆಬಸ್ ಯಾವುದೇ ಇರಲಿ ರೀ, ಅದ್ರಾಗೂ ರೀ, ಆಮೇಲೆ ಆರ್ಟ್ ಇರಲಿ, ಆಮೇಲೆ ಡ್ಯಾನ್ಸ್ ಇರಲಿ ರೀ, ಪ್ರತಿಯೊಂದ್ರಾಗೂ ಎಲ್ಲದ್ರಾಗೂ ಸ್ನೇಹ ಐತನ ಅದಾಳೆ ರೀ. ಅದೊಂದು ರೀತಿ ಖುಷಿ ಅನ್ಸುತ್ತೆ. ಅದ್ರೊಳಗೆ ಅವ್ರ ಸ್ಕೂಲ್ನ್ಯಾಗ ಹೋದ ನಂತರ ಅವ್ರ ಟೀಚರ್ಸ್ ಎಲ್ಲ ಹೇಳ್ತಾರೆ ರೀ, ಇಲ್ಲ ನಿಮ್ಮ ಹುಡುಗಿ ಹಿಂಗೆ ಈ ರೀತಿ ಇದ್ರಾಗ ಹಿಂಗೆ ಅದಾಳೆ, ಇದ್ರಾಗ ಹಿಂಗೆ ಅದಾಳೆ, ಚಲೋ ಎಲ್ಲದ್ರಾಗೂ ಭಾಗವಹಿಸ್ತಾಳೆ ಅಂತಂದು ಹಿಂಗೆ ಅದೊಂದು ರೀತಿ ನನಗೆ ಖುಷಿ ಮೂಮೆಂಟ್ ಅನ್ಸುತ್ತೆ ರೀ. ಆದ್ರೂ ಪ್ರತಿ ಸರ್ತಿ ಹೋದಾಗೂ ಹೆಂಗೆ ಅನ್ಸುತ್ತೆ ಅಂದ್ರೆ ಸ್ನೇಹ, ನಾನು ಫಸ್ಟ್ ಸ್ನೇಹಾನ LKG, UKG ಏನು ಅಡ್ಮಿಷನ್ ಡ್ಯಾನ್ಸ್ ನೋಡಕ್ಕೆ ಹೋಗಿಲ್ಲ, ಅಡ್ಮಿಷನ್ ಮಾಡಿಸಿ ನಂತರ ಫೈನಲ್ ಇದಕ್ಕೇನಿಲ್ಲ ರೀ. ಅವಾಗೇನಿಲ್ಲ ರೀ, ಅದೊಂದು ರೀತಿ ಏನಾದ್ರು ಅಪ್ಪ ಈ ಇಷ್ಟು ಸಣ್ಣದತ್ತಲ್ಲ, ಇಷ್ಟು ಬೇಗ ಸ್ಕೂಲಿಗೆ ಹಾಕಿನಲ್ಲ ಅಪ್ಪ ಅಂತಂದು ಹೀಗೆಲ್ಲ ಒಂದು ರೀತಿ ಅನ್ಸುತ್ತೆ ರೀ. ಆದ್ರೆ ಅದು ಬರ್ಬರ್ತ ಬರ್ಬರ್ತ ಹೆಂಗೆ ದಿವ್ಸ ಹೋದನೋ, ಹೆಂಗೆ ವರ್ಷಗಳು ಕಳೆದನೋ ಗೊತ್ತಾಗ್ಲಿಲ್ಲ ಮಾತ್ರ ರೀ. ನೋಡಿ ನೋಡ್ತಾನೆ ಸ್ನೇಹ ನೈನ್ತ್ ಮುಗೀತು ರೀ ಈ ಸರ್ತಿ ರೀ. ಇನ್ನು ಈ ಎಕ್ಸಾಮ್, ವಾರ್ಷಿಕ ಎಕ್ಸಾಮ್ ಮುಗೀತಂದ್ರೆ ರೀ 10th ಹೊಂಟಳ್ರಿ. ಅದಕ್ಕೆ ನೋಡಿ ನೋಡ್ತಾನೆ ಹೆಂಗೆ ದಿವ್ಸಗಳು ಕಳೆದು ಹೆಂಗೆ ಇದನ್ನಾತು ಏನೋ ಗೊತ್ತಾಗ್ಲಿಲ್ಲ ರೀ. ಆ ರೀತಿ ಇದನ್ನ ಅನ್ಸಿತ್ತು ರೀ. ಅದು ನೋಡ್ಬೋದು. ಒಂದೊಂದು ರೀತಿ ನೆನಪಾದ್ರೆ ಈಗ ನಾ ವಿಡಿಯೋ ಎಡಿಟಿಂಗ್ ಮಾಡತ್ತೀನಿ, ನಿಮ್ಮ ಜೊತೆ ನಾ ವಾಯ್ಸ್ ಕೊಡತ್ತೀನಿ ಅಂದ್ರೂ ನನಗೆ ಒಂದು ರೀತಿ ಖುಷಿನೂ ಅನ್ಸುತ್ತೆ ರೀ. ಆಮೇಲೆ ಇವು ಕಣ್ಣಾಗ ನೀರು ತುಂಬಾತದ. ಯಾಕಂದ್ರೆ ರೀ ಎಷ್ಟು ಬೇಗ ಬೆಳೆದು ಬಿಟ್ಟಲ್ಲ ಅಪ್ಪ ಅಂತಂದು ನೋಡಿ ನೋಡ್ತಾ ಮುಗೀತಲ್ಲ ಇವ್ರದ್ದು, ಅಂದ್ರೆ ಸ್ಟೂಡೆಂಟ್ ಲೈಫ್ ಮುಗೀತಲ್ಲ ಅಂತಂದು ಹಿಂಗೆ ಅನ್ಸಿ. ಇನ್ನೊಂದು ಒಂದು ವರ್ಷ ಬಾಳಾದ್ರೆ ಸ್ನೇಹ ಅಂದತ್ ಅನ್ಬೋದು ರೀ. ಇದು ಸೆಕೆಂಡ್ ಸಾಂಗದಿತ್ತು ರೀ ಇದು. ಅದು ಆದಂತರ ನೋಡಿರಿ, ಇದು ಸ್ನೇಹ ಇರ್ತೈತೆ ರೀ. ಮತ್ತೊಂದಂತೂ ಇನ್ನೂ ಆ್ಯಡ್ ಮಾಡೇ ಇಲ್ಲ ರೀ, ಯಾಕಂದ್ರೆ ಭಾಳ ವಿಡಿಯೋ ಲಾಂಗ್ ಆಗತ್ತೈತೆ ನನ್ನ ರೀ. ನೋಡ್ಬೋದು ಇಲ್ಲಿ. ಆ ಒಂದೊಂದು ಲೈಫ್ ಬ್ಯಾರೆನ ಅನ್ಸತ್ತಲ್ಲ ರೀ. Student life is golden life ಅಂತ ಅಂತಾರೆ ರೀ. ಹಾಗೇನಿಲ್ಲ ರೀ, ಈ ಲೈಫ್ ಮತ್ತು ಹೊಳ್ಳಿ ಸಿಗಂಗಿಲ್ಲ, ಎಷ್ಟು ಕೊಟ್ರು ಸಿಗಂಗಿಲ್ಲ ರೀ. ಹಾಗಾಗಿ ನಾ ಪ್ರತಿ ಸರ್ತಿ ಸ್ನೇಹಾಗ ಅದೇ ಹೇಳ್ತೀನಿ ರೀ, ಎಂಜಾಯ್ ಮಾಡಿರಿ ತಂದು. ಹೆಂಗೆ ಅನ್ಸಿತ್ತು ವಿಡಿಯೋ ಅನ್ನೋದು ಹೇಳ್ರಿ.